ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಸಾರ್ವಜನಿಕ ಹೋರಾಟ ವೇದಿಕೆ ಮುಂಡರಗಿ ತಾಲೂಕು ಸಂಚಾಲಕರು ಬಸವರಾಜ್ ನವಲಗುಂದ ಮಾತನಾಡಿ, ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗವು ಎರಡ್ ಸಾವಿರದ ಹದಿನಾಲ್ಕರ ರೈಲ್ವೆ ಮುಂಗಡ ಪತ್ರದಲ್ಲಿ ಮಂಜೂರಾತಿಯಾಗಿರುತ್ತದೆ. ಮುಂಡರಗಿ ಆಶ್ರಯ ನಿರ್ಗತಿಕರಿಗೆ ವಾಜಪೇಯಿ ವಸತಿ ಯೋಜನೆ ಅಡಿಯಲ್ಲಿ ವಸತಿ ನಿರ್ಮಾಣ ಮಾಡಬೇಕು. ವಸತಿರಹಿತ ಕುಟುಂಬಗಳಿಗೆ ವಸತಿ ಹಕ್ಕು ಪತ್ರಗಳನ್ನು ಹಂಚಿಕೆ ಮಾಡಬೇಕು. ಕೊಪ್ಪಳ ಮುಂಡರಗಿ ಶಿಗ್ಗಾಂವಿ ರಾಷ್ಟ್ರೀಯ ಹೆದ್ದಾರಿ ಮುಂಡರಗಿ ಅಂಚೆ ಕಚೇರಿ ಜಾಗೆಯಲ್ಲಿ ಹೊಸ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣ, ಮುಂಡರಗಿ ತಾಲೂಕನ್ನ ವಿಧಾನಸಭಾ ಕ್ಷೇತ್ರವೆಂದು ಘೋಷಣೆ ಮಾಡಬೇಕು. ಮುಂಡರಗಿ ಪಟ್ಟಣಕ್ಕೆ ಕಾನೂನು ಮಹಾವಿದ್ಯಾಲಯವನ್ನ ಮಂಜೂರು ಮಾಡಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಶಾಲೆ ಮಂಜೂರು ಮಾಡಬೇಕು. ಕರ್ನಾಟಕ ರಾಜ್ಯದಾದ್ಯಂತ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವವರನ್ನ ಕಾಯಂಗೊಳಿಸಬೇಕು ಹಾಗೂ ಸೇವಾ ಭದ್ರತೆ ನೀಡಬೇಕು. ಪಿಟಿಸಿಎಲ್ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಪುನರ್ ಸ್ಥಾಪನೆ ಆಗಬೇಕು. ಬಗರ್ ಹುಕುಂ ಹಕ್ಕುಪತ್ರ ಹಂಚಿಕೆ ಮಾಡಬೇಕು. ಗದಗ ಜಿಲ್ಲೆಯ ಕಪ್ಪತಿ ಹಿಲ್ಸ್ ಸಂರಕ್ಷಣೆ ಹಾಗೂ ಪ್ರವಾಸಿ ತಾಣವನ್ನಾಗಿ ನಿರ್ಮಾಣ ಮಾಡಬೇಕು. ಮುಂಡರಗಿ ತಾಲೂಕು ತಾಮ್ರಗುಂಡಿ ಗ್ರಾಮದ ಸಣ್ಣ ನೀರಾವರಿ ಕೆರೆ ಒಡ್ಡು ಒಡೆದು ಹಾಳಾದ ರೈತರ ಜಮೀನುಗಳಿಗೆ ಪರಿಹಾರ ಮಂಜೂರು ಮಾಡಬೇಕು. ಅತಿವೃಷ್ಟಿ ಅನಾವೃಷ್ಟಿಗೆ ಒಳಪಟ್ಟ ರೈತ ಕುಟುಂಬಗಳಿಗೆ ಪರಿಹಾರ ನೀಡಬೇಕು. ಎಲ್ಲ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಬಸವರಾಜ ಯಲ್ಲಪ್ಪ ನವಲಗುಂದ ಸಂಚಾಲಕರು, ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ನಿಂಗಪ್ಪ ಭಂಡಾರಿ, ಹೇಮಣ್ಣ ಪಾಟೀಲ್ ತಿಳಿಸಿದರು. ಹಾಗೂ ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ಅದ್ವಿಕ್ ವಿವಿಧೋದ್ದೇಶಗಳ ಅಭಿವೃದ್ಧಿ ಸಂಘ ಮುಂಡರಗಿ, ದಲಿತ ಚಳುವಳಿಗಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದ ಚಳುವಳಿಗಾರರು ಸೇರಿದಂತೆ ಇನ್ನು ಅನೇಕ ರೈತಪರ ಚಳುವಳಿಗಳು ಹಾಗೂ ಇನ್ನು ಅನೇಕ ಸಂಘಟನೆಗಳು ಪಕ್ಷಾತೀತವಾಗಿ ಹೋರಾಟಕ್ಕೆ ಬೆಂಬಲಿಸಬೇಕು ಎಂದು ವಿನಂತಿಸಿದ್ದಾರೆ. Arjun Hosmani, N K S T V four news, Mundargi.
Taluka ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ಅದ್ವಿಕ್ ಉದ್ದೇಶಗಳ ಅಭಿವೃದ್ಧಿ ಸಂಘ ರಿಜ್ ಮುಂಡ್ರಿಗಿ, ದಲಿತ ಚಳವಳಿಗಾರರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದ ಚಳವಳಿಗಾರರು, ರೈತ ಚಳವಳಿಗಾರರು, ಕನ್ನಡ ಸಂಘಟನೆ ಚಳವಳಿಗಾರರು, ರೈತ ಪರ ಚಳವಳಿಗಾರರು, ರೈಲ್ವೆ ಚಳವಳಿಗಾರರು, ಕಾರ್ಮಿಕ ಚಳವಳಿಗಾರರು, ಕಟ್ಟಡ ಕಾರ್ಮಿಕ ಚಳವಳಿಗಾರರು, ಸಾಹಿತಿಗಳು, ವರ್ತಕರು, ಕೃಷಿ ಉತ್ಪನ್ನ ಮಾರುಕಟ್ಟೆ ವರ್ತಕರು, ಮಾಧ್ಯಮದ ಮಿತ್ರರು, ಕನ್ನಡ ಭಾಷೆ ಚಳವಳಿಗಾರರು, ಕನ್ನಡ ಗಡಿ ರಕ್ಷಣಾ ಚಳವಳಿಗಾರರು, ವಿವಿಧ ಪ್ರಗತಿಪರ ಸಂಘಟನೆಗಳು, ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಈ ಹೋರಾಟವನ್ನು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗದಗ ಡಿ ಸಿ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕರೆಯಲಾಗಿದೆ. ಇವರ ಆಶ್ರಯದಲ್ಲಿ ಕರೆದಿರ್ತಕ್ಕಂಥ ಈ ಹೋರಾಟವು ಬಹುದಿನಗಳಿಂದ, ಬಹು ವರ್ಷಗಳಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ ಮಾಡ್ಕೊತ ಬಂದಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ಅನುಷ್ಠಾನಗೊಳ್ಳಬೇಕಾಗೈತಿ. ಎರಡು, ಕೊಪ್ಪಳ ಮುಂಡರಗಿ ಶಿಗ್ಗಾಂವಿ ರಾಷ್ಟ್ರೀಯ ಹೆದ್ದಾರಿ ಅನುಷ್ಠಾನಗೊಳ್ಳಬೇಕಾಗೈತಿ. ಮೂರು, ಶಿರುಳು ಗ್ರಾಮದಲ್ಲಿ ಮುಂಡ್ರಿಗಿ ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಶಿರುಳು ಗ್ರಾಮದಲ್ಲಿ ರಿಸ ನಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಕರೆ ಮೂವತ್ತೆರಡು ಗುಂಟೆ ಆಸ್ತಿಯಲ್ಲಿ ಸಾವಿರದ ಎಂಟು ವಿನ್ಯಾಸಗಳ ಉಳ್ಳತಕ್ಕಂಥ ಬಡಾವಣೆಯಲ್ಲಿ ಆಶ್ರಯ ನಿರ್ಗತಿಕರಿಗೆ ನಿವೇಶನ ಕಟ್ಟಿ ಮನೆ ಹಂಚಿಕೆ ಮಾಡಬೇಕಾಗಿದೆ. ಮತ್ತು ಏನೈತೆ ಅಂತಂದ್ರೆ ಮುಂಡ್ರಿಗಿ ಪಟ್ಟಣಕ್ಕೆ ಅಂಚೆ ಕಚೇರಿ ಜಾಗ ಇದ್ದರೂ ಕೂಡ ಅಲ್ಲಿ ಅಂಚೆ ಕಚೇರಿ ಕಟ್ಟಡವನ್ನು, ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿಲ್ಲ, ಅದಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಮತ್ತು ಮುಂಡ್ರಿಗಿ ಪಟ್ಟಣದಲ್ಲಿ ಸುಮಾರು ಎಪ್ಪತ್ತೆಂಟು ವರ್ಷ ಗತಿಸಿ ಹೋದರೂ ಕೂಡ ಏನೈತೆ ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಸರ್ಕಾರಿ ಪ್ರೌಢಶಾಲೆಯನ್ನು ಮಂಜೂರು ಮಾಡ್ತಾ ಇಲ್ಲ. ಮತ್ತು ನಮ್ಮ ಕ ಮುಂಡ್ರಿಗಿ ತಾಲೂಕಿಗೆ ಏನೈತೆ ಅಂದ್ರೆ ಕೃಷಿ ಮಹಾವಿದ್ಯಾಲಯವನ್ನು ಮಂಜೂರು ಮಾಡಬೇಕಾಗೈತೆ. ಮತ್ತು ಸರ್ಕಾರಿ ಪ್ರೌಢ ಸರ್ಕಾರಿ ಅತಿ ಅತಿಥಿ ಉಪನ್ಯಾಸಕರು ಅಂದ್ರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ನಾಲ್ಕುನೂರ ತೊಂಬತ್ತಾರು ಮಂದಿಯನ್ನು ಕಾಯಮುಗೊಳಿಸ್ಬೇಕಾಗೈತಿ. ಮತ್ತು ನಮ್ಮ ಭಾಗದಲ್ಲಿ ಏನಪ್ಪ ಅಂತಂತಂತಂದ್ರೆ ಕಪ್ಪತ್ ಹಿಲ್ಸ್ ಇದೆ. ಆ ಕಪ್ಪತ್ ಹಿಲ್ಸ್ ಏನೈತೆ ಅಂತಂದ್ರೆ ಇವತ್ತು ಬೆಂಕಿ ಬಿದ್ದು ಸುಟ್ಟು ಹೋಗ್ತಾ ಇದೆ. ಅದನ್ನು ಸಂರಕ್ಷಣೆ ಮಾಡಬೇಕಾಗೈತಿ. ಅಲ್ಲಿ ಅದನ್ನು ಪ್ರವಾಸಿ ತಾಣವನ್ನಾಗಿ ಘೋಷಣೆ ಮಾಡಬೇಕಾಗೈತಿ. ಮತ್ತು ನಮ್ಮ ಮುಂಡ್ರಿಗಿ ಕಲ್ಲಿನ ಗುಡ್ಡ, ಭೀಮರಾವನ ಕಲ್ಲಿನ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ಮಾಡ್ಬ ಮಾಡಬೇಕಾಗೈತಿ. ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ನಾವು ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಮನವಿ ಸಲ್ಲಿಸ್ತಾ ಬಂದರೂ ಕೂಡ ಏನೈತೆ ಅಂತಂದ್ರೆ ನಮ್ಮ ಮುಂಡ್ರಿಗಿ ತಾಲೂಕು ಈ ಹಿಂದೆ ಏನು ವಿಧಾನಸಭಾ ಕ್ಷೇತ್ರವಾಗಿತ್ತು, ಇದು ಏನೈತೆ ಅಂತಂದ್ರೆ ಪುನರ್ವಿಂಗಡಣೆ ಒಳಗೆ ಇದು ಕ್ಷೇತ್ರವನ್ನು ಕಳ್ಕೊಂತು. ಅದು ಏನೈತೆ ಅಂದ್ರೆ ಪುನರ್ ಇದು ನಮ್ಗೆ ಆ ವಿಧಾನಸಭಾ ಕ್ಷೇತ್ರವೆಂದು ಘೋಷಣೆ ಮಾಡಬೇಕಾಗೈತಿ. ಅದೇ ಥರ ಏನೈತೆ ಅಂದ್ರೆ ಕಪ್ಪತ್ ಹಿಲ್ಸ್ ಎಡ ಬಲ ಪೂರ್ವ ಪಶ್ಚಿಮಕ್ಕಿರ್ತಕ್ಕಂಥ ತುಂಡು ಭೂಮಿಗಳ ಬುಗರ್ ಹುಕುಂ ಹಕ್ಕುಪತ್ರನ ಕೃಷಿಕರಿಗೆ ನೀಡಬೇಕಾಗೈತಿ. ಅದೇ ರೀತಿ ಏನೈತೆ ಅಂದ್ರೆ ನಮ್ಮ ತಾಂಬೂರ್ಗುಂಡಿ ರೈತರದ್ದು ಎರಡು ಸಾವಿರದ ಏಳರಲ್ಲಿ ಕೆರೆ ಒಡ್ಡು ಹೊಡೆದು ಜಮೀನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ನ್ಯಾಯಾಲಯ ಆದೇಶ ಮಾಡಿದರೂ ಕೂಡ ಅವರಿಗೆ ಹಣ ಮಂಜೂರು ಮಾಡ್ತಾ ಇಲ್ಲ. ಅದೇ ರೀತಿ P T C L act ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಪುನರ್ಸ್ಥಾಪನೆ ಮಾಡಿ ಏನು ದಲಿತರ ದಲಿತ ರೈತರು ಜಮೀನುಗಳನ್ನು ಮಾರಾಟ ಮಾಡಿ ಹಣ ತುಂಬಿಸ್ಕೊಂಡಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದವರು. ಆ ಭೂಮಿಗಳನ್ನು ಪುನರ್ ಅವರಿಗೆ ಸ್ಥಾಪನೆ ಮಾಡಿಕೊಡ್ಬೇಕಂತೇಳಿ ಆಗ್ರಹಿಸಿ ನಾವು ಏನೈತೆ ಅಂದ್ರೆ ಮುಖ್ಯಮಂತ್ರಿ ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರ ತನಕ ಬಂದು, ಆಮೇಲೆ ಜಮೀರ್ ಅಹ್ಮದ್ ಅವರು ಬರಬೇಕು, ಆಮೇಲೆ railway department Bengaluru chief administrative ಆಫೀಸ್ನವ್ರು ಬರಬೇಕು, ಆಮೇಲೆ ಜನರಲ್ ಮ್ಯಾನೇಜರ್ ಬರಬೇಕು, ಆಮೇಲೆ ಏನೈತೆ ಅಂದ್ರೆ ಅಂಚೆ ಕಚೇರಿ ಮುಖ್ಯ ವ್ಯವಸ್ಥಾಪಕರು ಬರಬೇಕು, ಆಮೇಲೆ ಜೆಡ್ ಪಿ ಅವರು ಬರಬೇಕು, ಆಮೇಲೆ ನಮ್ಮ ಈ ಈ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಸಚಿವರು ಅಲ್ಲಿ ಬಂದು ನಮ್ಮನ್ನ ಎಬ್ಬಿಸಲವರೆಗೂ ನಾವು ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟ ಅವಧಿವರೆಗೂ ಧರಣಿ ಸತ್ಯಾಗ್ರಹ ಪ್ರಾರಂಭಿಸುತ್ತೇವೆ. ನನ್ನ ಹೆಸರು ಬಸವರಾಜ್ ಯಲ್ಲಪ್ಪ ನವಲ್ಗೊಂದ್, ಸಂಚಾಲಕರು ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ, ಹಾಗೂ ನಿಂಗಪ್ಪ ಭಂಡಾರಿಯವರು ಹಾಗೂ ಹೇಮೇಶ್ ಹೇಮಣ್ಣ ಪಾಟೀಲ್ರವರು ಈ ಪ ಪ್ರತಿಭಟನೆಯ ಹೇಳಿಕೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ ಅವರಿಗೆಲ್ಲರಿಗೆ ಅಭಿನಂದನೆಗಳು ತಿಳಿಸಿ ನನ್ನ ಎರಡು.